Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಕಾಯಿಲೆಗಳಿಗೆ ಸಂಬಂಧಪಟ್ಟಂಗೆ ಈ ಸೊಪ್ಪನ್ನು, ಅಂದರೆ ಅಗತಿ ಸೊಪ್ಪು ಅಂತ ಇದನ್ನು ಕರೀತಾರೆ. ಎಲ್ಲ ಕಡೆಯೂ ಸಿಗುತ್ತೆ, ತುಂಬ ಕಾಸ್ಟ್ಲಿನೂ ಏನಿಲ್ಲ, ನುಗ್ಗೆ ಸೊಪ್ಪು ಥರಾನೇ ಇರುತ್ತೆ. ನೋಡಿ, ಈ ಥರ ಎಲೆಗಳಿರುತ್ತೆ. ಆದಷ್ಟು ಸ್ವಲ್ಪ ಹಣ್ಣಾಗಿಲ್ಲದೆ ಇರೋ ಗ್ರೀನಾಗಿರೋ ಥರದ ಎಲೆದ ಸೊಪ್ಪನ್ನು ನೀವು ತೊಗೊಂಡು ಹಿಂಗೆ ಬಿಡಿಸಿಟ್ಕೊಳ್ಳಿ. ನೋಡಿ, ಬಿಡಿಬಿಡಿಯಾಗಿ ಏನೂ ಕಷ್ಟ ಇಲ್ಲ ಬಿಡಿಸೋದು ಕೂಡ. ನೀವು ಬಿಡಿಸಿ ಒಂದು ಕವರ್ಗೆ ಹಾಕಿಟ್ಕೊಂಡ್ರೆ ನೀವು ಇದನ್ನು ಬೇಕಾದ ಥರ ಯೂಸ್ ಮಾಡ್ಕೋಬೋದು. ದಿನಾ ಇದರ ಕಷಾಯ ಕುಡಿಯೋದ್ರಿಂದ ಜೀರ್ಣಶಕ್ತಿಗೆ ತುಂಬ ಉಪಯೋಗ. ಮತ್ತು ಅಲ್ಸರು, ಪಿತ್ತದೋಷ ಇದ್ದವ್ರು ಕೂಡ, ಮತ್ತು ತಲೆನೋವು ಇದ್ದರೆ ಕೂಡ ತುಂಬ ಕಡಿಮೆ ಆಗುತ್ತೆ. ಯೂರಿನ್ ಇನ್ಫೆಕ್ಷನ್ ಕಡಿಮೆ ಆಗುತ್ತೆ. ಇದನ್ನು ದಿವಸ ಕುಡಿಯೋದ್ರಿಂದ ಯಂಗ್ಸ್ಟರ್ಸು ತೂಕ ಇಳಿಸ್ಕೊಳ್ಳೋಕ್ಕೆ ತುಂಬ ಸಹಾಯ ಆಗುತ್ತೆ. ಮತ್ತು ಉಸಿರಾಟದ ಸಮಸ್ಯೆಗೆ ದಿನಾ ಇದ್ರ ಜ್ಯೂಸ್ ಕುಡಿದ್ರೆ ಹೃದಯ ಸಂಬಂಧಿ ಕಾಯಿಲೆ ಬರೋದೇ ಇಲ್ಲ ಅಂತ ಹೇಳ್ತಾರೆ. ಮತ್ತು ಜ್ಞಾಪಕ ಶಕ್ತಿ ಜಾಸ್ತಿ ಆಗುತ್ತೆ, ಬುದ್ಧಿವಂತಿಕೆ ಕೂಡ ಜಾಸ್ತಿ ಆಗುತ್ತೆ, ಕಹಿ ಏನೂ ಇರಲ್ಲ. ನೀವು ಡೈಲಿ ಇದ್ರ ಜ್ಯೂಸ್ ಕುಡಿಯೋದ್ರಿಂದ ಎಷ್ಟೋ ರೋಗಗಳಿಗೆ ತುಂಬ ಅನುಕೂಲ. ಮಾಡೋದು ಕೂಡ ಏನೂ ಕಷ್ಟ ಇಲ್ಲ. ನೋಡಿ, ಇದನ್ನು ಬಿಸಿ ಅಂತ ಮಾಡ್ಕೋಬೇಕಂತೇನಿಲ್ಲ. ಈ ಎಲೆನ ನಿಮಗೆ ಬೇಕನ್ಸಿದ್ರೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಅದಕ್ಕೆ ನೀವು ಸ್ವಲ್ಪ ಮೆಣಸು ಪುಡಿ, ಉಪ್ಪು, ನಿಮ್ಗೆ ಖಾರದ ಪುಡಿ ಬೇಡ, ಅರಶಿನ ಮತ್ತು ಅಜ್ವಾನ್ ಪುಡಿ ನಿಮ್ಗೆ ಬೇಕಾದರೆ ಯಾವುದು ನಿಮಗೆ ಬೇಕನ್ಸುತ್ತೋ ಆ ಪೌಡ್ರನ್ನ ಮಾತ್ರ ಬಳಸಿ ಮಿಕ್ಸರ್ಗೆ ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡಿಕೊಂಡು ನಿಮಗೆ ಬೇಕಾದರೆ ಶೋಧಿಸಿ, ಇಲ್ಲಾಂದರೆ ಹಾಗೆ ಕುಡಿಬೋದು. ಈ ಥರ ಕುಡಿಯೋದ್ರಿಂದ ತುಂಬ ಒಳ್ಳೆಯದು. ಈಗಂತೂ ಹಾರ್ಟು ಕಾಯಿಲೆಗಳನ್ನು ಹೇಳ್ತಾನೇ ಇದ್ದಾರಲ್ವ, ಇದನ್ನು ರೆಗ್ಯುಲರಾಗಿ ಡೈಲಿ ಕುಡಿಯೋದ್ರಿಂದ ನಿಮಗೆ ಖಂಡಿತ ಹಾರ್ಟ್ ಸಂಬಂಧದ ಕಾಯಿಲೆಗಳು ಬರೋದೇ ಇಲ್ಲ ಅಂತ ಹೇಳ್ತಾರೆ. ಇದನ್ನು ಜ್ಯೂಸ್ ಕುಡಿಯೋದೊಂದು, ಇನ್ನು ಮತ್ತು ಪಲ್ಯ ಮಾಡ್ಬೋದು. ನೀವು ಇದನ್ನು ಚೆನ್ನಾಗಿ ಹುರಿದ್ಬಿಟ್ಟು ಕಡಲೆಬೇಳೆನೂ ಹುರಿದು ಹಾಕಿ ಕರ್ಬೇವಿನ ಸೊಪ್ಪಿನ ಥರ ಆಗೋಗುತ್ತೆ ಇದು. ಅದರದ್ದು ಪೌಡ್ರ್ ಮಾಡಿಕೊಂಡು ಅನ್ನಕ್ಕೆ ಕಲಿಸ್ಕೊಂಡು ಕೂಡ ದಿನಾ ತಿನ್ಬೋದು. ಆದರೆ ಈ ಸೊಪ್ಪಿನ ಉಪಯೋಗ ತುಂಬ ಇರೋದ್ರಿಂದ ನಾನಿವತ್ತು ನಿಮ್ಗೆ ಇದ್ರ ಜ್ಯೂಸನ್ನು ಹೇಗೆ ಸುಮ್ಮನೆ ಮಾಡಿ ಹೇಗೆ ಅಂತ ತೋರಿಸ್ತೀನಿ. ನೋಡಿ, ಇದರ ಜ್ಯೂಸು ರೆಡಿ ಮಾಡಿದ್ದೀನಿ. ಏನೂ ಮಾಡಿಲ್ಲ, ಅದಕ್ಕೆ ನಾನು ಒಂದು ಸ್ವಲ್ಪ ಮೆಣಸು ಪುಡಿ, ಉಪ್ಪು ಹಾಕಿ ಒಂದು ಅರ್ಧ ನಿಂಬೆಹಣ್ಣು ಹಿಂಡಿದ್ದೀನಿ. ಏನು ಕಹಿನೂ ಇರಲ್ಲ, ಚೆನ್ನಾಗಿರುತ್ತೆ. ನೋಡಿ, ಈ ಥರ ಗ್ಲಾಸ್ಗೆ ಹಾಕ್ಕೊಂಡ್ಬಿಟ್ಟು ನೀವು ಅದನ್ನು ಆರಾಮಾಗಿ ಕುಡಿಬೋದು. ಬಂದವ್ರಿಗೆ ಕೂಡ ಕಾಫಿ ಅದು ಇದು ಬಲವಂತ ಮಾಡೋದಕ್ಕಿಂತ ಈ ಥರ ಜ್ಯೂಸನ್ನು ನೀವು ಕೊಟ್ಟರೆ ಅವ್ರಿಗೂ ಕೂಡ ಒಂದು ಹೆಲ್ತ್ಗೆ ಅನುಕೂಲ ಆಗುತ್ತೆ. ಇದ್ರ ಬಗ್ಗೆ ಕೂಡ ನೀವು ಈ ಎಲೆ ಬಗ್ಗೆನೂ ಕೂಡ ನೀವು ತಿಳಿಸ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಜ್ಯೂಸು ಗ್ರೀನಿಶಾಗಿ ರೆಡಿಯಾಗಿದೆ. ಇದನ್ನು ನೀವು ತಿಳಿ ಸಾರು ಥರ ಕೂಡ ಇದಕ್ಕೆ ನೀವು ಒಂಚೂರು ಹುಣಸೆ ನೀರು ಅದು ಹಾಕಿಬಿಟ್ಟು ಒಂಚೂರು ಬೇಕಾದರೆ ಬೆಲ್ಲ ಹಾಕ್ಕೊಳ್ಳಿ. ಆವಾಗ ಖಾರದ ಪುಡಿ ಬೇಕಾದರೆ ಒಂದು ಚಿಟಿಕೆ ಹಾಕ್ಕೊಂಡು ಮರಳಿಸಿ ಇದನ್ನು ಸಾರು ಥರ ಕೂಡ ಮಾಡ್ಬೋದು. ಅದನ್ನು ಕೂಡ ಕಷಾಯದ ಥರ ನೀವು ಕುಡಿಬೋದು. ನೋಡಿದ್ರಾ, ಸುಲಭವಾದ ಒಂದು ಇದನ್ನು ನಿಮಗೆ ತೋರಿಸಿದ್ದೀನಿ ಇವತ್ತು. ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಮನೆಯಲ್ಲಿ ಎಲ್ಲರಿಗೂ ಇಷ್ಟನೂ ಆಗತ್ತೆ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ವಿಡಿಯೋನ ನಾನು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ನಲ್ಲೂ ಹಾಕ್ತೀನಿ, ಅಲ್ಲೂ ನೀವು ನನ್ನನ್ನು ಫಾಲೋ ಮಾಡಬಹುದು. ಅಗತಿ ಸೊಪ್ಪಿನ ಜ್ಯೂಸ್ ತೋರಿಸಿದ್ದೀನಿ ನೋಡಿ, ಅದೇ ಥರ ಚಟ್ನಿ ಪುಡಿ ಮಾಡೋದನ್ನು ಕೂಡ ನಿಮಗೆ ತೋರಿಸ್ತೀನಿ.